ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ಇವತ್ತು ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಅಂದರೆ ನಾನು ಸ್ವಲ್ಪ ದಿನದ ಮುಂಚೆ ಯೂಟ್ಯೂಬ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಅಂದರೆ ಯಾವ್ದಾದ್ರು ಕ್ವಶನ್ಸ್ ಇದ್ದರೆ ನಿಮಗೆ ಕೇಳಿ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಆವಾಗ ನಾನು ಆ ಪೋಸ್ಟಿಗೆ ಬಂದಂಥ ಎಲ್ಲ ಕ್ವಶನ್ಸ್ಗಳಿಗೂ ನಾನು ಇವತ್ತು ಆನ್ಸರ್ ಮಾಡ್ತಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಕೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಅಲ್ಲಿ ಬಂದಿದ್ದಂಥ ಕ್ವಶನ್ಸ್ನೆಲ್ಲ ಈ ರೀತಿ ನೋಟ್ ಡೌನ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ ಒಂದು ಬುಕ್ನಲ್ಲಿ, ಹೇಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಒಂದಿಬ್ಬರು ನನಗೆ ರಿಪೀಟೆಡ್ ಕ್ವಶನ್ಸ್ ಬಂದಿದ್ದು ಏನಪ್ಪ ಅಂತ ಅಂದರೆ, ನನಗೆ ಎಷ್ಟು ಜನ ಸಿಬ್ಲಿಂಗ್ಸ್ ಇದ್ದಾರೆ, ಮತ್ತು ನಮ್ಮ ಪೇರೆಂಟ್ಸು ಎಲ್ಲಿದ್ದಾರೆ, ಮುಂಬೈನಲ್ಲೇ ಸೆಟಲ್ ಆಗಿರೋದಾ ಅಂತ ಹೇಳಿ ನನಗೆ ಕ್ವಶನ್ಸ್ ಕೇಳಿದರು. ಸೊ ನಮ್ಮ ಪೇರೆಂಟ್ಸ್ಗೆ 3 ಜನ ಮಕ್ಕಳು ನಾವು. ಸೊ ನಾನು ಫಸ್ಟ್ನೇವಳು, ಸೆಕೆಂಡ್ನೇವಳು ನನ್ನ ತಂಗಿ, ಮೂರನೇವರು ನನ್ನ ತಮ್ಮ, ಅವನು ಚಿಕ್ಕವನು. ಸೊ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗು ನಮ್ಮ ಪೇರೆಂಟ್ಸ್ಗಿರೋದು. ಹಾಗೆ ನಮ್ಮ ಪೇರೆಂಟ್ಸ್ ಬಂದು ಮುಂಬೈನಲ್ಲೇ ಇರೋದು. ಸೊ ಇದನ್ನು ತುಂಬ ಜನ ಕೇಳಿದ್ರು, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಮ್ಮ ಪೇರೆಂಟ್ಸು ಮುಂಬೈನಲ್ಲೇ ಇರೋದು. ಹಾಗೆ ನನಗೆ ಇನ್ನೊಬ್ರು ಕ್ವಶನ್ ಕೇಳಿದ್ರು, ಅಂದರೆ ನಿಮ್ಮಮ್ಮ ನಿಮ್ಮ ಜೊತೆನೇ ಇರ್ತಾರಾ ಅಂತ ಹೇಳಿ. ಇಲ್ಲ, ನಮ್ಮ ಪೇರೆಂಟ್ಸು ಬೇರೆ, ಅಂದರೆ ನಮ್ಮ ಜೊತೆನೇ ಇದು ಮುಂಬೈನಲ್ಲೇ ಇರೋದು, ನಮ್ಮ ಮನೆ ಹತ್ರನೇ ಇರೋದು, ಬಟ್ ಅವರು ಬೇರೆ ಮನೇಲಿ ಇರ್ತಾರೆ. ಅವ್ರದ್ದು ಇಲ್ಲಿ ಮುಂಬೈನಲ್ಲಿ ಮನೆ ಇದೆ, ಸೊ ಅವರು ಬೇರೆ ಮನೇಲಿ ಇರ್ತಾರೆ. ಹಾಗೆ ಇನ್ನೊಬ್ರು, ಮುಂಬೈನಲ್ಲಿ ನಿಮ್ಗೆ ಎಷ್ಟು ಸ್ಯಾಲ್ರಿ ಬರುತ್ತೆ, ಮತ್ತು ಎಷ್ಟು ಎಕ್ಸ್ಪೆನ್ಸಿವ್ ಆಗುತ್ತೆ, ಎಕ್ಸ್ಪೆನ್ಸಸ್ ಎಷ್ಟಿರುತ್ತೆ ನಿಮ್ಮದು, ಮತ್ತು ಎಷ್ಟು ಸೇವಿಂಗ್ ಮಾಡ್ತೀರಾ ಅಂತ ಎಲ್ಲ ಕೇಳಿದ್ದಾರೆ. ಸೊ ಇದಕ್ಕೆ ನಾನು ಲಾಸ್ಟಿಗೆ ಆನ್ಸರ್ ಕೊಡ್ತೀನಿ, ಯಾಕಂತ ಅಂದರೆ ಇವಾಗಲೇ ನಾನು ಆನ್ಸರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಸ್ವಲ್ಪ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಅದಕ್ಕೆ ನಾನು ಲಾಸ್ಟಿಗೆ ಆನ್ಸರ್ ಕೊಡ್ತೀನಿ. ಅದಕ್ಕೆ ಮುಂಚೆ ಬೇರೆ ಕ್ವಶನ್ಸ್ ನಾವು ನೋಡೋಣ. ಹಾಗೆ ಇನ್ನೊಬ್ರು ಕೇಳಿದರು, ನಿಮ್ಮದು ವೀಡಿಯೋಸ್ ಎಲ್ಲ ಇಷ್ಟು ಬೇಗ ಹೆಂಗೆ ವೈರಲ್ ಆಯಿತು ಹೇಳಿ ಅಂತ ಹೇಳಿ ನನಗೆ ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಮಾಡ್ತಿರ್ತಾರೆ ಅವರು. ಸೊ ಸಾರಿ, ನನಗೆ ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಆಗ್ತಿಲ್ಲ, ಯಾಕಂತ ಅಂದರೆ ಅದು ಬಗ್ಗೆ ನಾನು ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ನಾನು ವೀಡಿಯೋಸ್ನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಹೇಗೆ ವೈರಲ್ ಆಯಿತು ಅಂತ ಅನ್ನೋದಕ್ಕಿಂತ ನಾನು ಹೆಂಗೆ ನನ್ನ ಯೂಟ್ಯೂಬ್ ಚಾನಲ್ನ ಗ್ರೋ ಮಾಡೋದಕ್ಕೆ ನಾನು ಹೆಂಗೆ ಎಫರ್ಟ್ ಹಾಕ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮತ್ತೊಬ್ಬರು, ನಿನ್ನ ಹಸ್ಬೆಂಡ್ ಕ್ವಾಲಿಫಿಕೇಷನ್ ಏನು ಅಂತ ಕೇಳಿದ್ದಾರೆ. ಸೊ ನನ್ನ ಹಸ್ಬೆಂಡ್ ಬಂದು BCom ಮಾಡಿದ್ದಾರೆ, ಅವರು ಮುಂಬೈನಲ್ಲೇ ಅವ್ರ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದು. ಹಾಗೆ ಮತ್ತೊಬ್ಬರು, ನಿಮ್ಮ ಮ್ಯಾರೇಜ್ ಸ್ಟೋರಿ ಹೇಳಿ ಅಂತ ಹೇಳಿ ಕೇಳಿದರು. ಸೊ ಮ್ಯಾರೇಜ್ ಸ್ಟೋರಿನೂ ಕೂಡ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ನಾನು ಇವಾಗ 5K subscribers complete ಆಗಿದ್ದಾರಲ್ವ, ನಾನು 10K subscribers complete ಆದಮೇಲೆ ನಾನು ಮ್ಯಾರೇಜ್ ಸ್ಟೋರಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ 10K subscribers complete ಆದಮೇಲೆ ಗಿವ್ ಅವೇ ಕೂಡ ಮಾಡ್ತೀನಿ. ಸೊ ಆದಷ್ಟು ಬೇಗ ನನಗೆ 10K subscribers complete ಆಗೋದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ಸೊ ನೀವು ಯಾರಾದ್ರು ನನ್ನ ಚಾನಲ್ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಹಾಗೆ ಮತ್ತೊಬ್ಬರು ಕೇಳಿದ್ದಾರೆ, ಅಂದರೆ ಮುಂಬೈನಲ್ಲಿ ಬಡವರ ಜೀವನದ ಬಗ್ಗೆ ಹೇಳಿ ಅಂತ ಹೇಳಿ. ಬಡವ್ರ ಜೀವನದ ಬಗ್ಗೆ ನನಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಬಟ್ ಹಾಗೆ ಹೇಳೋದಾದರೆ ನನ್ಗೆ ಅನ್ಸಿದ ಮಟ್ಟಿಗೆ ಇಲ್ಲಿ ಬಡವರು ಮತ್ತು ಶ್ರೀಮಂತರು ಅಂತ ಏನು ಡಿಫ್ರೆನ್ಸಿಯೇಷನ್ ಇರಲ್ಲ ಅನ್ಸುತ್ತೆ. ಅಂದರೆ ಅವರು ಲೈಫ್ ಸ್ಟೈಲಲ್ಲಿ ಇರ್ಬೋದು, ಬಟ್ ಇಬ್ಬರು ಕೂಡ ಕೆಲಸ ಮಾಡೇ ಮಾಡ್ತಾರಲ್ವ. ಅಂದರೆ ಬಡವರು ಅವ್ರಿಗೆ ಯಾವ ಕೆಲಸ ಇರುತ್ತೋ ಆ ಕೆಲಸ ಮಾಡ್ತಾರೆ, ಶ್ರೀಮಂತರು ಅವ್ರಿಗೆ ಯಾವ ಕೆಲಸ ಇರುತ್ತೋ ಆ ಕೆಲಸ ಮಾಡ್ತಾರೆ. ಸೊ ಮುಂಬೈಗೆ ಬಂದಿರೋದೇ ದುಡಿಬೇಕು ಅಥವಾ ಅವ್ರ ಲೈಫ್ನ ಬೆಟರ್ ಮಾಡ್ಕೋಬೇಕು ಅಂತ ಹೇಳಿ ಮುಂಬೈಗೆ ಬಂದಿರ್ತಾರೆ. ಸೊ ಎಲ್ಲರೂ ಕೂಡ ಬ್ಯುಸಿ, ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿರ್ತಾರೆ. ಹಾಗೆ ಅವ್ರಿಗೆ ಎಷ್ಟು ಸ್ಯಾಲ್ರಿ ಬರುತ್ತೆ, ಅವ್ರಿಗೆ ಎಷ್ಟು ಇನ್ಕಮ್ ಇರುತ್ತೆ, ಅದ್ರ ತಕ್ಕನಾಗಿ ಅವ್ರು ಬಾಳ್ತಾರೆ ಅಷ್ಟೇ. ಈಗ ಆಮೇಲೆ ಬಡವರು ಶ್ರೀಮಂತರು ಊರ್ ಕಡೆ ಬೇರೆ, ಇಲ್ಲಿ ಬೇರೆ ಹಂಗಿಲ್ಲ. ಎಲ್ಲ ಹೆಂಗ್ ಊರ್ ಕಡೆ ಹೆಂಗಿರ್ತಾರೆ ಇಲ್ಲೂ ಹಂಗೆ ಇರ್ತಾರೆ ಅಷ್ಟೇನೆ. ನಂಗೆ ಇದ್ರ ಬಗ್ಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ನಂಗೆ ಅನ್ಸಿದ್ನ ನಾನು ಹೇಳಿದ್ದೀನಿ. ಸೊ ಇನ್ನು ಲಾಸ್ಟ್ ಕ್ವಶನ್ಗೆ ಹೋಗೋಣ. ಅಂದರೆ ಮುಂಬೈನಲ್ಲಿ ಎಷ್ಟು ಎಕ್ಸ್ಪೆನ್ಸ್ ಇರುತ್ತೆ, ಎಷ್ಟು ಸೇವಿಂಗ್ ಮಾಡ್ತೀರಾ, ನಿಮ್ಮ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟು ಅಂತ ಎಲ್ಲ ಕೇಳಿದರು. ಸೊ ಇದಕ್ಕೆ ಆನ್ಸರ್ ಕೊಡೋದಾದರೆ, ಸೊ ನಾನೀಗ ಎಕ್ಸ್ಪೆನ್ಸ್ ಹೇಳ್ತಾ ಹೋಗ್ತೀನಿ ಮುಂಚೆ. ಸೊ ಎಕ್ಸ್ಪೆನ್ಸ್ ನಾನು ಇಲ್ಲಿ ಲೀಸ್ಟ್ ಕೂಡ ಮಾಡ್ಕೊಂಡು ಮಡಿಕೊಂಡಿದ್ದೀನಿ, ಆದರೆ ನಂಗೆ ಮರ್ತೋಗ್ಬಿಡ್ತೀನಿ ಅಂತ ಹೇಳಿ. ಸೊ ಮನೆ ರೆಂಟು, ನಾವಿದ್ದೀವಲ್ಲ ಈ ಮನೆ ರೆಂಟ್ ನಾವು ಪ್ರತಿ ಮಂತ್ ಕಟ್ಟಲೇಬೇಕಲ್ವ. ಸೊ ರೆಂಟ್ ಬಂದು 7,000 ಕಟ್ಟಬೇಕು, ಒಂದು ಮಂತ್ಗೆ 7,000 ಇರುತ್ತೆ. ಮತ್ತು ಲೈಟ್ ಬಿಲ್ ಬಂದು 1,200 ಈ ರೀತಿ ಇರುತ್ತೆ, ಒಂದ್ಸಲ ಕಮ್ಮಿ ಜಾಸ್ತಿ ಆಗ್ಬೋದು. ಮತ್ತು ವಾಟರ್ ಬಿಲ್ ಬಂದು 300 ಫಿಕ್ಸ್ ಇರುತ್ತೆ. ಇನ್ನು ನೆಕ್ಸ್ಟು ಗ್ರಾಸರಿ, ಮನೆಗೆ ಕಾಳು ಬೇಳೆಗಳು ಮತ್ತು ಅಕ್ಕಿ ಎಣ್ಣೆ ಇವೆಲ್ಲ ಬೇಕಲ್ವ ಗ್ರಾಸರಿನೂ ಕೂಡ ಒಂದು 3,000 ಬೇಕಾಗುತ್ತೆ. ಒಂದ್ಸಲ ಡಿಮಾರ್ಟ್ಗೆ ಹೋದರೆ 3,000ಕ್ಕಿಂತ ಜಾಸ್ತಿನೇ ಆಗುತ್ತೆ. ಅವೆಲ್ಲ ನಮ್ಮ ಮಿಸೆಲೇನಿಯಸ್ ಎಕ್ಸ್ಪೆನ್ಸಸ್ಸು. ಬಟ್ ಮನೆ ಗ್ರಾಸರಿ ಅಂದರೆ ಒಂದು 3,000 ಬೇಕಾಗುತ್ತೆ. ಇನ್ನು ಬೇಬಿ ಎಕ್ಸ್ಪೆನ್ಸು ಏನಂತಾರೆ, ಈಗ ಬೇಬಿಗೆ ಡ್ರೈ ಫ್ರೂಟ್ಸು ಮತ್ತು ಅವ್ನಿಗೇನಾದರೂ ಹುಷಾರಿಲ್ಲ ಅಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಅದು ಒಂದು 2,000 ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವ್ನಿಗೆ ಒಂದೊಂದ್ಸಲ ಏನಾದರೂ ಅವ್ನಿಗೆ ಯಾವಾಗ ಹುಷಾರಿಲ್ಲ ಅದನ್ನ ನಮ್ಗೆ ಗೆಸ್ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ನಾವೇನಾದ್ರು ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡ್ರೆ ಒಂದ್ಸಲನೇ ಒಂದೊಂದ್ಸಲ 2,000 ಖರ್ಚಾಗ್ಬಿಡುತ್ತೆ. ಬಟ್ ಅಂದ್ರೂ ಒಂದು 2,000 ನಾನು ಬೇಬಿ ಎಕ್ಸ್ಪೆನ್ಸ್ ಮಾಡಿಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಫ್ರೂಟ್ಸು, ವೆಜ್ಜಸ್ಸು ಮತ್ತು ಡೈಲಿ ಎಕ್ಸ್ಪೆನ್ಸಸ್ಸು, ಇನ್ನು ಮಿಲ್ಕು ಇವೆಲ್ಲನೂ ಸೇರಿದ್ರೆ ಒಂದು 4,000 ಆಗ್ಬೋದು ಮಂತ್ಗೆ. ಸೊ ಇದಿಷ್ಟ, ಮತ್ತು ಇದಿಷ್ಟು ನಾನು ಕ್ಯಾಲ್ಕುಲೇಟ್ ಮಾಡಿರೋದು. ಹಾಗೆ EMI 5,000 EMI ಕಟ್ತಾರೆ ನನ್ನ ಹಸ್ಬೆಂಡು. ಸೊ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ 22,500 ಆಗುತ್ತೆ. ಸೊ ಇದಿಷ್ಟು ನಾನು ಲೆಕ್ಕ ಮಾಡಿರುವಂಥದ್ದು. ಇದನ್ನ ಬಿಟ್ಟು ನಮಗೆ ಇನ್ನೂ ಎಕ್ಸ್ಪೆನ್ಸಸ್ ಇರುತ್ತೆ. ಅಂದರೆ ಹಾಸ್ಪಿಟಲ್ ಏನಾದ್ರು ನಮ್ಗೆ ಹುಷಾರಿಲ್ಲ, ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಲ್ವಾ, ನಾವು ವೆಹಿಕಲ್ಗೆ ಪೆಟ್ರೋಲ್ ಹಾಕಿಸ್ಲೇಬೇಕು. ಅಂದರೆ ಅದು ನಾವು ಎಷ್ಟು ತಿರುಗ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವಾ. ಸೊ ಅದಕ್ಕೆ ನಾನು ಅದು ವೆಹಿಕಲ್ ಪೆಟ್ರೋಲ್ದೇನೋ ಗೆಸ್ ಮಾಡಲಿಲ್ಲ. ನಾವು ಶಾಪಿಂಗು ಅಂದರೆ ಮಂತ್ಲಿ ಏನಾದರೂ ಅಟ್ಲೀಸ್ಟ್ ನಮಗೇನಾದರೂ ಬಟ್ಟೆ ತಗೋಬೇಕು ಅಥವಾ ಏನಾದರೂ ಒಂದು ಚಿಕ್ಕ ಪುಟ್ಟ ವಸ್ತುಗಳು ತಗೋಬೇಕು ಅಂತ ಅಂದರೂ ಶಾಪಿಂಗ್ ಎಕ್ಸ್ಪೆನ್ಸಸ್ ಇರುತ್ತೆ. ಇನ್ನು ಮೂವಿ ಏನಾದರೂ ಮೂವಿ ಯಾವ್ದಾದ್ರು ಚೆನ್ನಾಗಿರೋ ಮೂವಿ ಬಂದರೆ ಮಾತ್ರ ಹೋಗ್ತೀವಿ ನಾವು. ಮಂತ್ಲಿ ಒಂದು ಮೂವಿ ಅಥವಾ ಟೂ ಮೂವೀಸ್ ಆದ್ರೂ ಕೂಡ ಒಂದ್ಸಲ ಮೂವಿಗೆ ಹೋಗೋಕ್ಕೆ 500 ಆದರೂ ಬೇಕೇ ಬೇಕು. ಅಂದರೆ ನೆಕ್ಸ್ಟು ಹೋಟೆಲು, ಅಂದರೆ ನಾವು ಹೊರ್ಗಡೆ ಯಾವಾಗಲಾದ್ರೂ ಜಾಸ್ತಿ ಎಲ್ಲ ಯಾವಾಗಲಾದ್ರು ಒಂದ್ಸಲ ತಿಂತಿರ್ತೀವಿ. ಸೊ ಹೋಟೆಲ್ಗೆ ಹೋದ್ರೂ ಕೂಡ ಮಂತ್ಲಿ ಒನ್ಸ್ ಅಥವಾ ಟ್ವೈಸ್ ಆದರೂ ಹೋಗ್ತೀವಿ. ಸೊ ಹೋಟೆಲ್ ಚಾರ್ಜಸ್ಸು, ಏನೋ ಮೊಬೈಲ್ ರೀಚಾರ್ಜು, ಇವನ್ನೆಲ್ಲ ನಾನು <laughs> ಅಂದರೆ ಕ್ಯಾಲ್ಕುಲೇಟೇ ಮಾಡಿಲ್ಲ.
ಸೊ ಈ 22,500ಗೆ ನಾನು ಇವಾಗ ಹೇಳಿದ್ನಲ್ಲ, ಹಾಸ್ಪಿಟಲು, ವೆಹಿಕಲ್ಲು, ಶಾಪಿಂಗ್ ಮತ್ತು ಮೂವಿ, ಹೋಟೆಲ್ಲು, ಮೊಬೈಲ್ ರೀಚಾರ್ಜು, ಇವಕ್ಕೆಲ್ಲ ಡಿಪೆಂಡ್ಸ್ ಆಗುತ್ತೆ. ಅಂದರೆ ನಾವು ಎಷ್ಟು ಖರ್ಚು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನೆಲ್ಲ ಎಷ್ಟಾಗ್ಬೋದು ಅಂದಾಜಲ್ಲಿ ಅಂತ ನೀವು ಗೆಸ್ ಮಾಡಿ. ಸೊ 22,500 ಪ್ಲಸ್ ಇವು, ಮತ್ತು ನಾವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಅಂದರೆ ಒಂದು ಸ್ವಲ್ಪ ಸೇವಿಂಗ್ಸ್ ಕೂಡ ಮಾಡ್ತೀವಿ. ಸೊ ಇದೆಲ್ಲ ಸೇರಿಸಿ ನನ್ನ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟಿರ್ಬೋದು ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಗೆಸ್ ಮಾಡಿ ನನಗೆ ತಿಳಿಸಿ.
ಅದ್ರ ಬಗ್ಗೆ. ಸೊ
ಯಾಕೆ ನೀವು ಬಡವರಲ್ವಾ ಅಂತಾರ ಮೇಲೆ.
ಬಡವರ ಜೀವನ ಅಂದ್ರೆ ಅಂದ್ರೆ ಎಲ್ಲ ಎಲ್ಲ ಕೆಲಸ ಮಾಡ್ಲೇಬೇಕಾ?
ಹಂಗೆ ಹೇಳ್ದೆ. ನಾನೇನು ಹಂಗಂದೆ?
ಎಲ್ಲ ಕೆಲಸ ಮಾಡ್ಲೇಬೇಕು ಅಂತ ಇದ್ದೀನಿ.
ಮುಂಬೈಗೆ ಬಂದಿರೋ ದುಡಿಯೋಕ್ಕೋಸ್ಕರ ಅಂದಮೇಲೆ ಎಲ್ಲ ಕೆಲಸ ಮಾಡ್ತಾರೆ.
ಎಲ್ಲರಿಗೂ ಅವ್ರವ್ರದ್ದೇ ಆದಂತ ಕೆಲಸ ಇರ್ತವೆ. ಕೆಲಸ ಮಾಡ್ಲೇಬೇಕು ಅಂತ ನೀನು ಆರ್ಡರ್ ಕೊಟ್ಟಂಗೆ ಆಯ್ತದೆ. ಸೊ ಬಿಡು ಅಂತ 4,000 ಹೇಳುವಾಗ ನಿನ್ಗೆ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತಲ್ಲ ಅದು, ಅಲ್ವಾ?
ಕಾನ್ಫಿಡೆನ್ಸ್ ಎಲ್ಲ ಅದು ಕಮ್ಮಿ ಅನಿಸ್ತೈತೆ ನನಗೆ.
ಕಮ್ಮಿ ಅನ್ಸುತ್ತೆ. ನಾನಿದ್ರೆ ಜಾಸ್ತಿ ಜಾಸ್ತಿ ತಗೋ.
ಹೆಂಗಿತ್ತು ಮುದ್ದು?
ಹ್ಮ್.
ಸರಿನಾ? ಇದಿಷ್ಟ ಆಗೈತಿ ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನ್ನ ಚಾನಲ್ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye.